ನ್ಯೂಸ್ ಕೊಟ್ಟಿದ್ದಾರೆ ಚಾರು ಮತ್ತೆ ರಾಮಾಚಾರಿ. ಏನಪ್ಪಾ ಅಂದ್ರೆ ಸಿಕ್ಕಾಪಟ್ಟೆ ಸೂಪರ್ ಆಗಿ ಶೂಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಹೌದು, ಶೂಟಿಂಗ್ ಗೋಸ್ಕರ ಇದೀಗ ರಾಮನಾಥ್ಪುರಕ್ಕೆ ಹೋಗಿದ್ದಾರೆ. ಅಲ್ಲಿ ಸೂಪರ್ ಆಗಿ ಶೂಟಿಂಗ್ ಕೂಡ ನಡೀತಾ ಅದು ಕಂಪ್ಲೀಟ್ ಒಂದು ಟೀಮ್ ಏನಿದೆ ಅದು ರಾಮನಾಥ್ಪುರ ಅರ್ಕಲ್ಗೂಡ್ ಭಾಗ ಅಲ್ಲಿ ಹೋಗಿ ದೇವಸ್ಥಾನದಲ್ಲಿ ಒಂದು ಶೂಟಿಂಗ್ ಅನ್ನ ಮಾಡ್ಬಿಡ್ತಾರೆ. ಬಹಳಷ್ಟು ರೀತಿಯ ಚೆನ್ನಾಗಿಯೂ ಕೂಡ ಶೂಟಿಂಗ್ ಚಿತ್ರೀಕರಣ ಎಲ್ಲವೂ ಕೂಡ ನಡೀತಾ ಇದೆ. ಸಂಚಿಕೆ ಅಂತೂ ತುಂಬಾನೇ ಟ್ವಿಸ್ಟ್ ಗಳು ಕೂಡ ಬರುತ್ತಿದ್ದು ಈಗಾಗಲೇ ಜನರು ಕೂಡ ಇಷ್ಟಪಟ್ಟು ನೋಡ್ತಾ ಇದ್ದಾರೆ. ಎಸ್ ಹೌದು, ಇನ್ ಮುಂದೆನೂ ಕೂಡ ಬಹಳಷ್ಟು ಟ್ವಿಸ್ಟ್ ಗಳು ಬರುತ್ತೆ. ರಾಮಾಚಾರ್ಯನ ಅಭಿಮಾನಿಗಳು ತುಂಬಾನೇ ಇಷ್ಟಪಡ್ತಾರೆ, ಮೆಚ್ಕೊಂಡಿದ್ದಾರೆ. ಈಗ ಸದ್ಯಕ್ಕೆ ಚಾರು ಮತ್ತೆ ಆ ರಾಮಾಚಾರ್ಯ ಒಂದು ಸ್ವಲ್ಪ ಒಂದು ರೊಮ್ಯಾಂಟಿಕ್ ಅನ್ನು ಕೂಡ ಈಗ ತೋರಿಸ್ತಾ ಇದ್ದಾರೆ. ಜೊತೆಗೆ ಆ ಬಹಳಷ್ಟು ರೀತಿಯಲ್ಲಿ ದೀಪ ಮನೆಗೆ ಬರ್ತಾಳೆ, ಆಕೆಗೆ ಸ್ವಲ್ಪ ಕನ್ಫ್ಯೂಸ್, ರಾಮಾಚಾರಿ ಯಾರು ಮತ್ತೆ ಕಿಟ್ಟಿ ಯಾರು ಅಂತ. ಸೊ ಹೀಗಾಗಿ ರಾಮಾಚಾರಿ ಅಂತ ಕಿಟ್ಟಿನ ಬಂದು ಇಟ್ಕೊಂಡು ಮಾತನಾಡಿಸ್ತಾಳೆ, ಮುದ್ದು ಮಾಡ್ತಾಳೆ. ಸೊ ಈ ರೀತಿಯ ಒಂದು ಟ್ವಿಸ್ಟ್ ಗಳು. ಸೊ ವೈಶಾಖ ಸ್ವಲ್ಪ ಬದಲಾದ ರೀತಿ ತೋರಿಸ್ತಾ ಇದ್ದಾರೆ ಪ್ರೆಗ್ನೆಂಟ್ ಆಕೆ. ಸೊ ಕಾಲಿಗೆ ಬಿದ್ದು ಕ್ಷಮೆ ಕೇಳುವ ರೀತಿ ತೋರಿಸ್ತಾ ಇದ್ದಾರೆ. ನಂತರ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಟ್ವಿಸ್ಟ್ ಗಳು ಕೂಡ ಬರುತ್ತೆ. ರಾಮಾಚಾರಿ ಮತ್ತೆ ಚಾರು ಇನ್ನಷ್ಟು ಕ್ಲೋಸ್ ಆಗ್ತಾರೆ, ಒಂದಾಗ್ತಾರೆ. ಸೊ ಅವರ ಒಂದು ಮಗು ಕೂಡ ಬರುತ್ತೆ. ಸೊ ಮುಂದಿನ ದಿನಗಳಲ್ಲಿ ಇದನ್ನು ಕೂಡ ನಿರೀಕ್ಷೆಯನ್ನ ಮಾಡಬಹುದು. ನೀವು ಕೂಡ ನೋಡ್ತಾ ಇದ್ರೆ ನಿಮ್ಗೂ ಕೂಡ ಇಷ್ಟ. ನಾವು ಒಂದು ಒಳ್ಳೆ ರೇಟಿಂಗ್, ಜಾಸ್ತಿ ಟಿ ಆರ್ ಪಿ ಕೂಡ ಇದಕ್ಕೆ ಸಿಕ್ಕಿದೆ. ಪ್ರತಿದಿನ ಜನರು ಕೂಡ ಸಂಜೆ ಆಯ್ತು ಆಯ್ತು ಅಂದ್ರೆ ಕುಳಿತು ಬಿಡ್ತಾರೆ ರಾಮಾಚಾರ್ಯನ ನೋಡಕ್ಕೆ. ರಾಮಾಚಾರ್ಯ ನಿಜವಾದ ಹೆಸರು ಋತ್ವಿಕ್ ಅಂತ. ಅದ್ಭುತವಾಗಿ ಒಂದು ಡುವಲ್ ಪಾತ್ರ, ಡಬಲ್ ಆಕ್ಟಿಂಗ್ ಅನ್ನ ಮಾಡ್ತಿದ್ದಾರೆ. ಅದು ಕಷ್ಟಕರ ಆದ್ರೂ ಕೂಡ ತುಂಬಾ ಚೆನ್ನಾಗಿ ನಿಭಾಯಿಸ್ತಾ ಇದ್ದಾರೆ. ಒಂದು ಕಿಟ್ಟಿಯ ಪಾತ್ರ ಅಂದ್ರೆ ಕೃಷ್ಣನ ಪಾತ್ರ ಮತ್ತೆ ರಾಮಾಚಾರ್ಯ ಪಾತ್ರ, ಅದು ಕೂಡ ವರ್ಕ್ ಆಗಿದೆ. ಇನ್ನ ಒಂದು ಚಾರು ಪಾತ್ರವನ್ನು ಮಾಡ್ತಿರುವಂತಕ್ಕೆ ನಿಜವಾದ ಹೆಸರು ಮೌನ ಅಂತ.